ಕ್ರಿಸ್ತಪೂರ್ವ 324ರಲ್ಲಿ ನಡೆದ ಒಂದು ಮಹಾಯುದ್ಧ ಇಂದಿಗೂ ಇತಿಹಾಸದಲ್ಲಿ ಅಚ್ಚುಕಟ್ಟಾಗಿ ಬರೆಯಲ್ಪಟ್ಟಿದೆ. ಅದು ಹೈಡಾಸ್ಪೀಸ್ ನದಿ ಯುದ್ಧ. ಗ್ರೀಕ್ ಚಕ್ರವರ್ತಿ ಅಲೆಕ್ಸಾಂಡರ್ ಹಾಗೂ ಭಾರತದ ಮಹಾರಾಜ ಪೋರಸ್ ನಡುವೆ ನಡೆದ ಸಮರ. ಅಲೆಕ್ಸಾಂಡರ್ ತನ್ನ ಕಣ್ಣಲ್ಲಿ ಒಂದು ಹೊಸ ಹೂತಿದ್ದ, ಪೂರ್ಣ ಜಗತ್ತನ್ನು ಗೆಲ್ಲಬೇಕು ಎಂದು, ಒಂದು ಸಾಮ್ರಾಜ್ಯದಲ್ಲಿ ಎಲ್ಲವನ್ನು ಒಂದಾಗಿಸಬೇಕು. ಆದರೆ ಆ ಕನಸು ತಲುಪಲು ಅವನು ಭಾರತವನ್ನು ಪ್ರವೇಶಿಸಿದ. ಅಲ್ಲೇ ಅವನಿಗೆ ಎದುರಾದ ಪೋರಸ್, ಧೈರ್ಯ, ಗೌರವ, ಸ್ವಾಭಿಮಾನದಿಂದ ಬದುಕಿದ್ದ ರಾಜ. ಅಲೆಕ್ಸಾಂಡರ್ ತನ್ನ ಸೈನ್ಯದ ಜೊತೆ ಹಲವಾರು ದೇಶಗಳನ್ನು ಗೆದ್ದಿದ್ದ. ಪರ್ಷಿಯಾ, ಈಜಿಪ್ಟ್, ಬಾಬಿಲೋನಿಯಾ ಎಲ್ಲೆಲ್ಲೂ ಅವನ ಹೆಸರಿನ ಗಾಳಿಯೇ ಇತ್ತು. ಆದರೆ ಗ್ರೀಕ್ ಸೈನಿಕರಿಗೆ ಭಾರತ ಹೊಸದು. ಅವರು ಕೇಳಿದ್ರು ಅಲ್ಲಿ ದೊಡ್ಡ ಆನೆಗಳ ಸೇನೆ ಇರುತ್ತೆ ಅಂತ, ಮಳೆಗಾಲದಲ್ಲಿ ನೆಲವೇ ಕದಿಯುತ್ತೆ ಅಂತ. ಇಷ್ಟು ದೂರ ಬಂದಾಗ ಅಲೆಕ್ಸಾಂಡರ್ ಮುಂದೆ ನಿಲ್ಲುವವನು ಯಾರೂ ಇರಲ್ಲ ಅನಿಸಿಕೊಂಡ. ಆದರೆ ಪೋರಸ್ ಮಾತ್ರ ತಲೆಬಾಗಲು ಸಿದ್ಧನಿರಲಿಲ್ಲ. ಪೋರಸ್ ಪಂಜಾಬಿನ ಹೈಡಾಸ್ಪೀಸ್ ನದಿಯ ಪಕ್ಕದಲ್ಲಿ ಇರುವ ಸಾಮ್ರಾಟ. ಅವನ ಶಕ್ತಿ ಏನು ಅಂದರೆ 30,000 ಆನೆಗಳು, 30,000 ಸೈನಿಕರು, 4,000 ಕುದುರೆಗಳು, 300 ರಥಗಳು, 200 ಭಾರಿ ಆನೆಗಳು ಇದ್ದವು. ಆನೆಗಳ ಸದ್ದು, ಸೈನ್ಯದ ಧೈರ್ಯ, ಇವು ಪೋರಸ್ ರಾಜ್ಯದ ಬೆಂಬಲ. ಜನರು ಅವನನ್ನ ಅಜೇಯ ಅಂತ ಕರಿತಿದ್ರು. ಒಂದು ಮಳೆಗಾಲದ ಸಮಯ, ನದಿ ನೀರು ತುಂಬಿ ಹರಿಯುತ್ತಿತ್ತು. ಪೋರಸ್ ನದಿಯ ಪಕ್ಕದಲ್ಲಿ ತನ್ನ ಸೇನೆಯನ್ನು ನಿಲ್ಲಿಸಿದ. ಅವನಿಗೆ ಗೊತ್ತು, ಈ ನದಿಯನ್ನು ದಾಟಿ ಬಂದರೆ ಅಲೆಕ್ಸಾಂಡರ್ ಸೇನೆ ಕಷ್ಟದಲ್ಲಿ ಬೀಳುತ್ತೆ ಅಂತ. ಅಲೆಕ್ಸಾಂಡರ್ ನೇರ ಹೋರಾಟಕ್ಕೆ ಇಳಿಯಲಿಲ್ಲ. ಅವನು ತಂತ್ರವನ್ನು ಬಳಸ್ತಾನೆ. ಅವನು ಒಂದು ರಾತ್ರಿ ಮಳೆಯ ಮಧ್ಯೆ ತನ್ನ ಸೇನೆಯ ಒಂದು ಭಾಗವನ್ನು ನದಿಯ ಬೇರೆ ಬದಿಯಿಂದ ತಿರುಗಿಸಿ ಕಳಿಸ್ತಾನೆ. ಬೆಳಿಗ್ಗೆ ಹೊತ್ತಿಗೆ ಪೋರಸ್ ನೋಡ್ತಾನೆ, ಗ್ರೀಕ್ ಸೇನೆ ಎರಡು ಕಡೆಗಳಿಂದ ಸುತ್ತಿದ್ದವು. ಯುದ್ಧ ಶುರುವಾಗುತ್ತೆ. ಪೋರಸ್ ತನ್ನ ಭಾರಿ ಆನೆಗಳ ಮುಂದೆ ಕಳಿಸ್ತಾನೆ. ಆನೆಗಳು ಗ್ರೀಕ್ ಸೇನೆಯಲ್ಲಿ ಗಾಬರಿಯನ್ನು ಹುಟ್ಟಿಸ್ತವೆ. ಕುದುರೆಗಳು ಆನೆಗಳ ಗರ್ಜನೆಯಿಂದ ಹೆದರಿ ಓಡಿದವು. ಆದರೆ ಅಲೆಕ್ಸಾಂಡರ್ ತನ್ನ ಸೈನಿಕರಿಗೆ ಹೇಳ್ತಾನೆ, ಆನೆಗಳ ಕಾಲಿಗೆ ಬಾಣ ಹೊಡೆಯಿರಿ, ಆನೆಗಳು ಕೋಪಕ್ಕೆ ತರಬೇಕು ಅಂತ ಹೇಳ್ತಾನೆ. ಅವರು ಹಾಗೆ ಮಾಡ್ತಾರೆ. ಆನೆಗಳು ತಿರುಗಿ ಕೆಲವೊಮ್ಮೆ ತಮ್ಮದೇ ಸೇನೆಗಳನ್ನು ತುಳಿತವೆ. ಆದರೂ ಪೋರಸ್ ಧೈರ್ಯ ಕಳೆದುಕೊಳ್ಳಲಿಲ್ಲ.
ಪೋರಸ್ ಯುದ್ಧದ ಮೈದಾನದಲ್ಲಿ ತನ್ನ ಎತ್ತರದ ಆನೆಯ ಮೇಲೆ ಕುಳಿತಿದ್ದ. ಅವನ ಕೈಯಲ್ಲಿ ಭಾರಿ ಬಿಲ್ಲು, ಕತ್ತಿಗಳು ಇದ್ದವು. ಗ್ರೀಕ್ ಸೈನಿಕರು ಎಲ್ಲ ದಿಕ್ಕಿನಿಂದ ದಾಳಿ ಮಾಡ್ತಾರೆ. ಅವನು ತಲೆಬಾಗಲಿಲ್ಲ. ಸೈನಿಕರು ಗಾಯಗೊಂಡರು. ಪೋರಸ್ನ ಹೋರಾಟ ಮುಂದುವರಿಸ್ತಾನೆ. ಅವನ ಧೈರ್ಯ ನೋಡಿದರೆ ಗ್ರೀಕ್ ಸೈನಿಕರು ಗೌರವ ಹುಟ್ಟುತ್ತದೆ. ಹೋರಾಟದಲ್ಲಿ ಪೋರಸ್ ಗಂಭೀರವಾಗಿ ಗಾಯಗೊಳ್ತಾನೆ. ಆದರೂ ಯುದ್ಧ ಭೂಮಿಯಿಂದ ಹಿಂದೆ ಸರಿಲಿಲ್ಲ. ಅವನು ಹೇಳಿದ, ಜೀವವಿದ್ದರೆ ಹೋರಾಡುತ್ತೇನೆ, ಈ ನೆಲಕ್ಕೆ ಶರಣಾಗುವುದಿಲ್ಲ ಅಂತ ಹೇಳ್ತಾನೆ. ಗ್ರೀಕ್ ಸೇನೆ ಪೋರಸ್ ಸೈನ್ಯದ ಮೇಲೆ ಭಾರಿ ಒತ್ತಡ ತಂದಿತ್ತು. ಕೊನೆಗೆ ಪೋರಸ್ ಸೈನಿಕರು ಅಲೆಕ್ಸಾಂಡರ್ ಮುಂದೆ ಸೋಲಬೇಕಾಯಿತು. ಯುದ್ಧ ಮುಗಿದ ಮೇಲೆ ಪೋರಸ್ ಬಂದಿಯಾಗ್ಬಿಡ್ತಾನೆ. ಅವನನ್ನ ಅಲೆಕ್ಸಾಂಡರ್ ಮುಂದೆ ಕರೆದುಕೊಂಡು ಹೋದರು. ಅಲೆಕ್ಸಾಂಡರ್ ಕೇಳ್ತಾನೆ, ಏ ರಾಜ, ನಿನ್ನನ್ನು ನಾನು ಹೇಗೆ ನಡೆಸಬೇಕು ಅಂತ. ಪೋರಸ್ ನಿಧಾನವಾಗಿ ಹೇಳ್ತಾನೆ, ರಾಜನಂತೆ ನಡೆಸು ಅಂತ. ಈ ಮಾತು ಕೇಳಿ ಅಲೆಕ್ಸಾಂಡರ್ ಬೆಚ್ಚಿ ಬೀಳ್ತಾನೆ. ಒಬ್ಬ ಸೋತವನು ಇಷ್ಟು ಗೌರವದಿಂದ ಧೈರ್ಯದಿಂದ ಉತ್ತರಿಸುವುದೇ ಅಂತ ಅವನಿಗೆ ಅವನೇ ಪ್ರಶ್ನೆ ಹಾಕಿ ಮಾಡಿಕೊಳ್ತಾನೆ. ಅಲೆಕ್ಸಾಂಡರ್ ಪೋರಸ್ನ ಧೈರ್ಯಕ್ಕೆ ತಲೆಬಾಗ್ತಾನೆ. ಅವನು ಪೋರಸ್ನ ಹಿಂದಿರುಗಿ ತನ್ನ ರಾಜ್ಯದ ರಾಜನಾಗಿ ಹಿಡಿದು ಬಿಡ್ತಾನೆ. ಮತ್ತಷ್ಟೇ ಅಲ್ಲ, ಅವನಿಗೆ ಇನ್ನೂ ಕೆಲವು ಪ್ರದೇಶಗಳನ್ನು ಉಡುಗೊರೆಯಾಗಿ ನೀಡ್ತಾನೆ. ಅಲೆಕ್ಸಾಂಡರ್ ಗೆಲುವು ಸಾಧಿಸಿದ್ರೂ ಪೋರಸ್ನ ಧೈರ್ಯವೇ ಇತಿಹಾಸದಲ್ಲಿ ಹೆಚ್ಚು ಸ್ಮರಣೀಯವಾಗಿರುತ್ತದೆ. ಈ ಕತೆ ನಮಗೆ ಹೇಳುವುದೇನೆಂದರೆ, ನಿಜವಾದ ಗೆಲುವು ಶಕ್ತಿ ಅಥವಾ ಸೇನೆಯಲ್ಲ, ಸ್ವಾಭಿಮಾನ ಮತ್ತು ಧೈರ್ಯದಲ್ಲಿ ಇದೆ. ಅಲೆಕ್ಸಾಂಡರ್ ತನ್ನ ಬುದ್ಧಿ ತಂತ್ರದಿಂದ ಗೆದ್ದ. ಪೋರಸ್ ತನ್ನ ಧೈರ್ಯ ಗೌರವದಿಂದ ಇತಿಹಾಸದಲ್ಲಿ ಅಮರನಾದ. ಹೀಗಾಗಿ ಹೈಡಾಸ್ಪೀಸ್ ಯುದ್ಧ ಕೇವಲ ಒಂದು ಯುದ್ಧವಲ್ಲ, ಇದು ಎರಡು ಮಹಾನ್ ವ್ಯಕ್ತಿಗಳ ಕತೆ. ಅಲ್ಲಿ ಒಬ್ಬನು ಜಗತ್ತನ್ನು ಗೆಲ್ಲಲು ಬಂದನು, ಮತ್ತೊಬ್ಬನು ತನ್ನ ನೆಲ, ತನ್ನ ಗೌರವವನ್ನು ಕಾಪಾಡಲು ನಿಲ್ತಾನೆ.